ಕಲ್ಯಾಣ ಕರ್ನಾಟಕ ಪ್ರದೇಶ ಅಥವಾ ಹೈದರಾಬಾದ್ ಕರ್ನಾಟಕ ಪ್ರದೇಶ ಹೆಸರನ್ನ ಪಡೆದ ಈ ಭಾಗ ಕಾಲ ಕಾಲದಿಂದಲೂ ಸಹಿತ ಒಂದು ಅವಕೃಪೆಗೆ ಸರಕಾರ ಮತ್ತು ಇನ್ನಿತರ ಸಂಘ ಸಂಸ್ಥೆಗಳ ಅವಕೃತೆಗೆ ಒಳಗಾಗಿ ಹಿಂದುಳಿಯುವ ಹಣ ಪಟ್ಟಿಯನ್ನು ಕಟ್ಟಿಕೊಂಡು ಬಂದದ್ದು ಶಾಪ ಇನ್ನು ನಮ್ಮದು ಹೋಗ್ತಾ ಇಲ್ಲ ಅನ್ನೋದಕ್ಕೆ ಒಂದು ಜೀವಂತ ಉದಾಹರಣೆ ಅಂದ್ರೆ ಇವತ್ತು ವರ್ಷಗಳ ಹಿಂದೆ ಪ್ರಾರಂಭವಾದಂತ ಇಲ್ಲಿ ದಕ್ಷಿಣ ಭಾರತದಲ್ಲಿ ಕರ್ನಾಟಕದಲ್ಲಿಯೇ ಪ್ರಪ್ರಥಮ ದೂರದರ್ಶನ ಕೇಂದ್ರ ಅಂತ ಪಡೆದಂಥ ಹೆಸರು ಪಡೆದಂಥ ಕಲಬುರಗಿ ದೂರದರ್ಶನ ಕೇಂದ್ರ ಇವತ್ತು ಅವಸಾನದ ಅವಸ್ಥೆಗೆ ತಂದು ನಿಲ್ಲಿಸತಕ್ಕಂಥ ಒಂದು ವಿಚಾರ ಏನಿದೆಯಲ್ಲ ಅದು ತುಂಬ ನೋವಿನಂಥ ಸಂಗತಿಯಾಗಿದೆ ಹತ್ತೊಂಬತ್ ನೂರ ಎಪ್ಪತ್ತೆರಡರಲ್ಲಿ ಇಡೀ ಕರ್ನಾಟಕದಲ್ಲೇ ಮೊಟ್ಟ ಮೊದಲ ದೂರದರ್ಶನ ಕೇಂದ್ರ ಇದು ಈ ಭಾಗದ ಜಾನಪದ ಕಲೆ ಸಂಗೀತ ಇತಿಹಾಸ ಸಾಹಿತ್ಯ ನಾಟಕ ಇತ್ಯಾದಿಗಳಿಗೆ ತನ್ನದೇ ಆದಂತಹ ಕೊಡುಗೆಯನ್ನ ಕಾಣಿಕೆಯನ್ನು ಕೊಟ್ಟು ಈ ಭಾಗದ ಸೃಜನಶೀಲತೆಗೆ ವಿಕಾಸಕ್ಕೆ ಅನುಕೂಲವನ್ನು ಮಾಡಿಕೊಟ್ಟಂತಹ ಈ ಕೇಂದ್ರ ನಮ್ಮ ಭಾಗದ ಆಸ್ತಿ ಅದು ಈ ಆಸ್ತಿ ಇವತ್ತು ದೂರದರ್ಶನವಾಗಿ ಆಕಾಶವಾಣಿ ಅನ್ನಲಿ ಇವೆಲ್ಲವೂ ಕೂಡ ಜನರ ವ್ಯಕ್ತಿತ್ವ ನಿರ್ಮಾಣವಾಗ್ತದೆ ಆ ವ್ಯಕ್ತಿತ್ವ ನಿರ್ಮಾಣಕ್ಕೆ ಧಕ್ಕೆ ಬಂದಾಗ ಮನುಷ್ಯ ಮನುಷ್ಯನಾಗಿ ಉಳಿಯುವುದಿಲ್ಲ ರಾಕ್ಷಸನಾಗ್ತಾನೆ ಆ ರಾಕ್ಷಸಿ ಮನೋಭಾವದಿಂದ ನಾವು ಹೊರಗೆ ತರಬೇಕಾದ್ರೆ ಇಂತಹ ಸೃಜನ ಪಠ್ಯತರವಾದಂತಹ ಸೃಜನೇತರವಾದಂತಹ ವಿಚಾರಗಳನ್ನು ಕೊಡೋದಕ್ಕೆ ಈ ಮಾಧ್ಯಮಗಳು ದೂರದರ್ಶನಗಳು ಆದಂತಹ ಕೊಡುಗೆಯನ್ನು ಕೊಡ್ತಾ ಇವೆ ಒಟ್ಟಿವೆ ಆ ಹಿನ್ನೆಲೆಯಲ್ಲಿ ನಮಗೆ ಬೇಕು ಅನ್ನೋದು ಈ ಕಾರಣಕ್ಕಾಗಿ ನಾವು ಹೊಸದನ್ನೂ ಬಿಡ್ತಾ ಇಲ್ಲ ನಮಗೆ ಕೊಟ್ಟದ್ದನ್ನ ಉಳಿಸಿ ಬೆಳಸಿ ಅದನ್ನೇ ನಾವು ಕೇಳ್ತಾ ಇರೋದು ಯಾಕೆ ವರ್ಷಗಳಿಂದ ಬೆಳೆದು ಬಂದಂತಹ ದೂರದರಿಸ ಒಂದೇ ಒಂದು ಕಾಲಕ್ಕೆ ನೀವು ಕಾರ್ಯಕ್ರಮ ಇದ್ದೀವಿ ಅಂದ್ರೆ ಏನರ್ಥ ಅದು ಏನಾದ್ರು ಇದಕ್ಕೆ ವ್ಯವಸ್ಥಿತವಾದ ಸಂಚು ಇದೆಯಾ ಈ ಭಾಗ ಬರೆಯುವುದಕ್ಕೆ ಯಾರಿಗೂ ಏನಪ್ಪ ಆಸಕ್ತಿ ಅಲ್ವಾ ಅದಕ್ಕಾಗಿ ನಾನು ಈ ಸಂದರ್ಭದಲ್ಲಿ ಈ ಭಾಗದ ಯಾರು ಮಾತ್ರವಲ್ಲ ಯುವಕರು ಸಾಹಿತಿಗಳು ಸಂಗೀತಗಾರರು ಕಲಾವಿದರು ಮಾಧ್ಯಮದ ಮಿತ್ರರು ಎಲ್ಲರೂ ಕೂಡಿ ಈ ಇವನಾರು ಇವನಾರು ಎನ್ನು ಯಾರಿಗೂ ಅಲ್ಲ ಅಲ್ಲ ಇದು ನಮ್ಮದೇ ಹೋರಾಟ ನಮ್ಮ ಭಾಗದ ಈ ಮುಂದಿನ ಪೀಳಿಗೆಗೆ ನಾವು ಮಾಡಬೇಕಾದಂತಹ ಹೋರಾಟ ಇದು ನಮ್ಮದನ್ನ ನಮಗೆ ಕೊಡಿ ಅನ್ನುವಂತಹ ಹೋರಾಟ ಮಾತ್ರ ಇದು ಯಾವ ಸರ್ಕಾರದ ವಿರುದ್ಧ ಅಲ್ಲ ಅದಕ್ಕೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಸಂಪೂರ್ಣವಾಗಿ ಮುಖ್ಯವಾಗಿ ನಮ್ಮ ಈ ಭಾಗದ ಸಂಸದರು ಶಾಸಕರು ಮತ್ತು ಉಸ್ತುವಾರಿ ಸಚಿವರಂತಹ ಮನೆ ಪ್ರಿಯಾಂಕಾ ಖರ್ಗೆ ಅವರಿಗೆ ನಾನು ವಿನಂತಿ ಮಾಡಿಕೊಳ್ತೇನೆ ತಾವು ಮನಸ್ಸು ಮಾಡಿದರೆ ಈ ಭಾಗಕ್ಕೆ ಅನೇಕ ಸೌಲಭ್ಯಗಳನ್ನು ಕೊಟ್ಟಿದ್ದೀರಿ ಇನ್ನೂ ಸಹಿತ ನಮಗಾಗಿ ಉಳಿಯತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನ ನಿಮ್ಮ ಕಡೆಯಿಂದ ಆಗಬೇಕು ಈ ಭಾಗದ ಆಶೋತ್ತರಗಳಿಗೆ ಕನುಕೂರಣವಾಗಿ ಈ ದೂರದರ್ಶಿ ಕೇಂದ್ರ ಬೆಳಿಬೇಕು ಅದರ ಸುವರ್ಣ ಮಹೋತ್ಸವವನ್ನು ನಾವೆಲ್ಲರೂ ಆಚರಣೆ ಮಾಡುವಂಥ ಸಂದರ್ಭವನ್ನು ನಾವು ಈ ಭಾಗದ ಜನರಿಗೆ ತಾವು ಒದಗಿಸಿಕೊಡಬೇಕು ಕಲುಬರಿಗೆ ಮಾತ್ರವಲ್ಲ ಈ ಭಾಗದ ಏಳು ಜಿಲ್ಲೆಗಳು ಇದರಿಂದ ಅವಕೃತಿಗೆ ಒಳಗಾಗ್ತದೆ ಅನೇಕ ಅವಕಾಶಗಳಿಂದ ನಮ್ಮ ಕಲಾವಿದರು ನಾಟಕಕಾರರು ಸಂಗೀತಗಾರರು ಜಾನಪದ ಕಲಾವಿದರು ಯಾರು ಕರೆಸ್ತಾರ ಬೆಂಗಳೂರು ಯಾರು ಕರೆಸ್ತಾರೆ ಯಾರು ಕರ್ಸೋದಲ್ಲ ಕರ್ಸೋದೇ ಇಲ್ಲ ಹೀಗಾಗಿ ಆ ಒಂದು ನೋವನ್ನ ಈ ಮೂಲಕವಾಗಿ ನಾನು ಇಟ್ಕೊಂಡಿದ್ದೇನೆ ಎಲ್ಲರೂ ಹೋರಾಟಗಾರರು ಕನ್ನಡಪ್ರಭ ಹೋರಾಟಗಾರರು ನಮ್ಮ ಮಾಲಿಪಾಟೀಲರು ಇದ್ದಾರೆ ಶಿವಾಪುರವರು ಇದ್ದಾರೆ ಇನ್ನೂ ಅನೇಕ ಸಂಘಟನೆಗಳ ಹಿರಿಯರು ಇಲ್ಲಿ ಸೇರಿದ್ದಾರೆ ಅದಕ್ಕಾಗಿ ಒಂದು ಹೋರಾಟ ಸಮಿತಿ ಎನ್ನುವಂಥದ್ದನ್ನು ಮಾಡಿಕೊಂಡು ಈ ಭಾಗಕ್ಕೆ ಆಗ್ತಕ್ಕಂಥ ನಿರಂತರವಾದ ಅನ್ಯಾಯದ ವಿರುದ್ಧ ದೊರೆಯತಕ್ಕಂಥ ಒಂದು ಜನ ಸಮುದಾಯವನ್ನು ಕಟ್ಟತಕ್ಕಂಥ ಕಾರ್ಯ ನಾವು ಮುಂದೆ ಮಾಡಬೇಕಾದಂತಹ ಅಗತ್ಯ ನಮ್ಮ ಯುವ ಪೀಳಿಗೆಯ ದೃಷ್ಟಿಯಿಂದ ಅವಶ್ಯಕವಾಗಿದೆ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ನಿಮ್ಮ ಮಾಧ್ಯಮದ ಸಹಕಾರಕ್ಕಾಗಿ ನಾವು ಧನ್ಯವಾದವನ್ನು ಸಹಿಸ್ತಾ ಇದ್ದೀರಿ ನಮಸ್ಕಾರ